Friends, good afternoon. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತಲೇ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ಆಫ್ಟರ್ನೂನಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ನಾನು ವಿಷ್ಣುವರ್ಧನ್ ಸರ್ ಅವ್ರ ಸಮಾಧಿ ಹತ್ರ ಹೋಗ್ತಾ ಇದ್ದೀನಿ. ನಿಮಗೂ ಕೂಡ ವಿಷ್ಣುವರ್ಧನ್ ಸಮಾಧಿ ಹತ್ರ ಹೋಗೋ ವಿಡಿಯೋಸ್ನೆಲ್ಲ ನೋಡ್ಬೋದು ನೀವು ಕೂಡ. ಇವತ್ತೇನು ವಿಶೇಷ ಅಂದರೆ ವಿಷ್ಣು ಸರ್ದು ಬರ್ತಡೇ ಇದೆ, ಹುಟ್ಟಿದಬ್ಬ ಇದೆ. ವಿಷ್ಣು ಸರ್ ಅಭಿಮಾನಿಗಳು ಎಲ್ಲ ಕಡೆ ಎಲ್ಲ ಜಿಲ್ಲೆಯಿಂದ ಕೂಡ ಬರ್ತಾರೆ ಇವತ್ತು ವಿಷ್ಣು ಸರ್ ಸಮಾಧಿ ಹತ್ರ. ಸೊ ಹಾಗಾಗಿ ನಾನು ಕೂಡ ವಿಡಿಯೋ ಮಾಡಿಕೊಂಡು ವಿಷ್ಣು ಸರ್ ಸಮಾಧಿ ಹತ್ರ ಹೋಗಿ ಬರೋಣ ಅಂತ ಹೇಳಿ ಹೋಗ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ಎಲ್ಲ ಹೇಗಿರುತ್ತೆ ನೋಡೋಣ ಬನ್ನಿ. ನನ್ನ ಕ್ಯಾಂಪ್ ನೆಳ್ಳಲ್ಲಿ ನೆಮ್ಮದಿಯಾಗಿ ಕುತ್ಕೊ.
ಬನ್ನಿ ಮೇಡಮ್, ಇವ್ರು ಹೋಗಿ ಮೇಡಮ್, ಮುಂದ್ಕಡೆ ಮುಂದ್ಗಡೆ ಹೋಗಿ.
ಹೋಗಿ ಸರ್, ಆಗಿರೋರು ಹೋಗಿ. ಲೈನ್ ಬರ್ರಮ್ಮ, ಆ ಕಡೆ ಹೋಗಿ, ಲೈನ್ ಹೋಗಿ. ಲೈನ್ ಆ ಕಡೆಯಿಂದ ಲೈನಿಗೆ ಬನ್ನಿ, ಲೈನ್ ಲೈನಿಗೆ ಬನ್ನಿ, ಆ ಕಡೆಯಿಂದಾನೆ. ಆಯ್ತು, ಹೋಗಿ ಹೋಗಿ. ನೀವು ಆಡೋರು ಈ ಕಡೆ ಬನ್ನಿ. ಮತ್ತೆ ಈ ಕಡೆ ಅಡ್ಡ ನಿಂತ್ಕೋಬಾರ್ದು. ಆಯ್ತಾ, ಹೋಗಿ ಮುಂದೆ ಹೋಗಿ ಮೇಡಮ್, ಅಲ್ಲಿ ಆಗಿರೋರು ಹೋಗಿ ಅಲ್ಲಿ. ಏ, ಹೋಗ್ರಮ್ಮ ಅಲ್ಲಿ ಮುಂದೆ ಹೋಗ್ರಮ್ಮ ಅಲ್ಲಿ.
ಯಾರಿಂದನೂ ಸಾಧ್ಯನೇ ಇಲ್ಲ. ಆ, ಎಷ್ಟೊಂದ್ಸಲ ನಂಗೆ ಅನ್ಸುತ್ತೆ, ವಿಷ್ಣು ದಾದಾ ಅವರು ನಮ್ ಜೊತೆಗೆ ಇದ್ದಾರೆ, ನಮ್ಮೊಂದಿಗೆ.
ಅಭಿಮಾನಿಗಳು ಬೇಜಾರ್ ಮಾಡ್ಕೊಂತ ಇದ್ರು, ಯಾವೊಬ್ಬ ಸೆಲೆಬ್ರಿಟಿನೂ ಬಂದಿಲ್ಲ ಅಂತ ಮಾತಾಡ್ತಾ ಇದ್ರು. ನಾವು ಬೈಟ್ಸ್ ತಗೊಳ್ಳುವಾಗ ಅಭಿಮಾನಿಗಳು ನೋಡಿದ್ರೆ ನೀವು ಕಾಣಿಸ್ಕೊಬಿಟ್ರಿ.
ನಾನ್ ಸೆಲೆಬ್ರಿಟಿ ಆಗಿ ಬಂದಿಲ್ಲ, ನಾನು ವಿಷ್ಣು ದಾದಾ ಅವರ ಆರಾಧಕಿಯಾಗಿ ಬಂದಿದ್ದೀನಿ. ಸೊ ನಾನು ಸೆಲೆಬ್ರಿಟಿ ಅಲ್ಲ.
ಯಾಕಂದ್ರೆ ಎಲ್ಲ ಒಂದೇ ಊರಿನವ್ರು ಇಲ್ಲೇ
ಓ ಹೋ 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 ಮೈ ಗಾಡ್.
ಒಂದ್ ನಿಮಿಷ ಬ್ರದರ್,
ಯಾ ತಗೊಂತೀವಿ.
Yes sir.
ಮತ್ತೆ ಕೇಕ್ಸ್ ಎಲ್ಲ ಹೊರಗಡೆ ಬಿಡ್ತಾ ಇಲ್ಲ, ಅಭಿಮಾನಿಗಳು ತುಂಬಾ ಬೇಜಾರ್ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಕೇಕ್ಸ್ ಎಲ್ಲ ಅಲೋ ಮಾಡ್ತಾ ಇಲ್ಲ.
ಸರ್, ಏನ್ ಗೊತ್ತಾ, ಕೆಲವನ್ನ ನಿಲ್ಲಿಸಬಹುದು, ಆದ್ರೆ ಆ ಒಂದು ಸ್ಪಿರಿಟ್ ಇರುತ್ತೆ ನೋಡಿ, ಅದನ್ನ ನಿಲ್ಸೋದಕ್ಕೆ ಯಾರಿಗೂ ಸಾಧ್ಯ ಇಲ್ಲ. ಅಲ್ಲಿ ನೂರಾರು ಸಾವಿರಾರು ಜನ ರಕ್ತ
ಸಪ್ರೇಟ್ ತಗೊಳ್ಳೋಣ, ಸಪ್ರೇಟ್ ತಗೊಳ್ಳೋಣ.
ಹ್ಮ್
ದಾನ ಮಾಡ್ತಾ ಇದ್ದಾರೆ, ಅದನ್ನ ನಿಲ್ಸಕ್ ಆಗಲ್ಲ.
ಕೇಸ್
ಒಳ್ಳೆ ಕಾರ್ಯಗಳು ಸಾಕಷ್ಟು ನಡೀತಾ ಇದೆ, ಅನ್ನದಾನ ನಡೀತಾ ಇದೆ, ಆ ಒಂದ್ ಸ್ಫೂರ್ತಿ ಇರುತ್ತಲ್ಲ ಸರ್, ಅದನ್ನ ಯಾರಿಂದನೂ ಕಿತ್ಕೊಳಕ್ ಆಗಲ್ಲ. ಅದು ವಿಷ್ಣು ದಾದಾ ಅವರು ನಮಗೆ ಬಿಟ್ಟೋಗಿರುವಂತ ಒಂದು ಕೊಡುಗೆ ಅಂತ ಹೇಳ್ಬೇಕು. ಅವ್ರ ಅಭಿಮಾನಿಗಳು ಅದನ್ನ ಜೀವಿಸ್ತಾ ಇದ್ದಾರೆ. ಸೊ ಹಾಗಾಗಿ ಅದಕ್ಕೆ ಏನು ಹೇಳಕ್ ಆಗಲ್ಲ, ಆ ಸ್ಪಿರಿಟ್ ಅಲ್ಲೇ ಇದೆ. Vishnu Dada, yes, thank you.
ಒಳ್ಳೇದಾಗ್ಲಿ ಅಂತ ಅರಸೆ.
Vishnu Dada ಅವರ ಎಪ್ಪತ್ನಾಲ್ಕನೇ ಹುಟ್ಟು ಹಬ್ಬ ಇವತ್ತು. ವಿಷ್ಣು ದಾದಾ ಕಿ ಜೈ.
ಜೈ ಬೆಣ್ಣೆ ಕೃಷ್ಣ ಚಾನೆಲ್ ನಂದು.
ಹೌದಾ, ಒಳ್ಳೇದಾಗ್ಲಿ.
ಸೊ ಫೋನಲ್ಲಿ ನೋಡಿ ಬಿಸಿಲಿರೋದ್ರಿಂದ ಏನು ಕಾಣಿಸ್ತಿಲ್ಲ ಅಮ್ಮ.
ಕಾಣಿಸಲ್ಲ ನನಗೂನು ಅಷ್ಟೇನೆ.
ನಿಜವಾಗ್ಲೂ ತುಂಬಾ ಖುಷಿ ಆಯ್ತು ನನಗೆ ನೀವು ಸಿಕ್ಕಿದ್ದು. ನಾನು ನನ್ನ ಫ್ರೆಂಡ್ಗೆಲ್ಲ ಹೇಳಿದ್ದೆ, ಬೆಣ್ಣೆ ಕೃಷ್ಣ ಅಮ್ಮ ಬರ್ತಾರೆ ಇವತ್ತು, ನಾನು ಅವ್ರಿಗೋಸ್ಕರನೇ ವೆಯ್ಟ್ ಮಾಡ್ತಾ ಇದ್ದೀನಿ ಅಂತ.
ಹಾ, ಇಲ್ಲ, ನಾನ್ ಬೆಳಗ್ಗೆನೆ ಬರ್ಬೇಕು ಅನ್ಕೊಂಡೆ, ನನ್ಗೆ ಆಗ್ಲೇ ಇಲ್ಲ, ಇವತ್ತು ಲೇಟ್ ಆಯ್ತು.
ಎಷ್ಟು ಚಂದ ಕಾಣಿಸ್ತಿದ್ದೀರ ನೋಡಿ.
Thanks ಅಮ್ಮ ಕಾವ್ಯ.
I love you ಮಾ.
ಎಡಿಟ್ ಮಾಡೋದು.
ಲಾಸ್ಟ್ ಇಯರ್ ಇಷ್ಟು ಕ್ರೌಡ್ ಇರಲಿಲ್ಲ ಅಮ್ಮ, ಈ ಸರ್ತಿ ಓಕೆ ರೋಡಲ್ಲಿದ್ದಾರೆ ಜನ, ಸಮಾಧಿ ಒಳಗಡೆ ಇಲ್ಲ. ಕಾಣ್ತೀರಮ್ಮ ನೀವು ಕ್ಯಾಮ್ರಾ, ನಿಜವಾಗ್ಲೂ ಚೆನ್ನಾಗಿ ಕಾಣ್ತೀರಾ, ಖುಷಿ ಆಗತ್ತೆ. ನಮ್ಮ ಮನೆಯವ್ರು ಅದೇ ಅಂತಾರೆ.
ನಾನು ಮನೇಲಿದ್ರು ಕಾವ್ಯ ನೈಟಿ ಹಾಕೊಂಡಿದ್ರು ಇಷ್ಟೇ ರೆಡಿ ಆಗಿರ್ತೀನಿ.
ಹ್ಮ್ ಹ್ಮ್ ನಮ್ಮ ಮನೆಯವ್ರು ಅದೇ ಅಂತ, ನೋಡು ಮೇಡಮ್ ಎಷ್ಟು ಹೆಂಗಾಗಿದ್ದಾರೆ ಈಗೂನು, ನೀನ್ ಇದೀಯಾ ನೋಡು, ನಿನ್ಗೆ ಏನಕ್ಕೆ ಬೇಕು ನೀನು ಕೆಲ್ಸ.
ಹ್ಮ್ ನಂಗೆ ಅವಾಗ್ಲೇ ಯಾರೋ ಸಮಯ ಅಲ್ಲ, ಯಾವ್ದೋ ಟಿವಿ ಯಾರೋ ಮಾತಾಡ್ತಿದ್ರು, ನಂಗೆ ಏನು ಮಾತಾಡಕ್ ಬರಲ್ಲಪ್ಪ ಅಷ್ಟೆಲ್ಲ. ವಿಷ್ಣುವರ್ಧನ್ ಅವ್ರ ಬಗ್ಗೆ ಮಾತಾಡೋಷ್ಟು ದೊಡ್ಡ
ಉತ್ತರ ಕರ್ನಾಟಕ ಸೈಡ್ನವರೇ ಜಾಸ್ತಿ ಬರ್ತಾರೆ.
ತುಂಬಾ ಹೌದು, ಬೀದರು ಗುಲ್ಬರ್ಗ ಅಂತೇಳಿ.
ಹಾಂ, ಬೇಡ, ಇಲ್ಲ ಬೇಡ.
ಹೇಳಿ ಮೇಡಮ್.
ಎಲ್ರಿಗೂ ನಮಸ್ಕಾರ. ಇವತ್ತು ಎಲ್ರಿಗೂ ಗೊತ್ತಿರೋ ಹಾಗೆ ಡಾಕ್ಟರ್ ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಅವರ ಎಪ್ಪತ್ನಾಲ್ಕನೇ ಹುಟ್ಟು ಹಬ್ಬ. ತುಂಬಾ ವಿಜೃಂಭಣೆಯಿಂದ ಆ, ಆಮೇಲೆ ಸಮಾಜಕ್ಕೆ ಒಂದು ಒಳ್ಳೆ ಕಾರ್ಯಗಳಾಗುವಂತಹ ಆಚರಣೆಯನ್ನ ಇಲ್ಲಿ ಮಾಡಲಾಗ್ತಾ ಇದೆ. ಸಾವಿರಾರು ಜನ ಪ್ರತಿ ವರ್ಷದಂಗೆ ಸಾವಿರಾರು ಜನ ಎಲ್ಲೆಲ್ಲಿಂದ, ತುಮಕೂರು, ಮಂಡ್ಯ, ಮೈಸೂರು, ಬೀದರ್, ಗುಲ್ಬರ್ಗ, ಗಂಗಾವತಿ ಎಲ್ಲಾ ಕಡೆಯಿಂದನೂ ಅಭಿಮಾನಿಗಳು ಬಂದಿದ್ದಾರೆ. ಆ, ಆ ಸ್ಫೂರ್ತಿ ಅಂತೂ ಕಡಿಮೆ ಆಗೋದೇ ಇಲ್ಲ ಯಾವತ್ತಿಗೂ. ಅದರಿಂದ ನಾನು ಪ್ರತಿ ವರ್ಷ ಬರ್ತೀನಿ. ಆ, ವಿಷ್ಣು ದಾದಾ ಅವರ ಹುಟ್ಟುಹಬ್ಬದ ದಿನ ಪ್ರತಿ ವರ್ಷ ನಾನು ಇಲ್ಲಿಗೆ ಬರ್ತೀನಿ. ಅದೇ ಸ್ಪಿರಿಟ್ ನ ನಾನು ಪ್ರತಿ ವರ್ಷ ನೋಡ್ತೀನಿ. ಅದು ತುಂಬಾ ಸಂತೋಷ ಆಗುತ್ತೆ. ಆಮೇಲೆ ನನ್ನ ಪ್ರಕಾರ ಅಭಿಮಾನಿ ಅಂತ ಹೇಳ್ಕೊಳ್ಳೋದು ದೊಡ್ಡದಲ್ಲ, ಅವರ ಆದರ್ಶಗಳನ್ನ ಪಾಲಿಸೋದಿದೆಯಲ್ಲ ಅವನೇ ನಿಜವಾದ ಅಭಿಮಾನಿ ಅಂತ ನಾನು ಅಂದ್ಕೊಂಡಿದ್ದೀನಿ. ಆ ಒಂದು ಗುಣವನ್ನ ನಾವಿಲ್ಲಿ ವಿಷ್ಣುದಾದ ಅವರ ಸಾವಿರಾರು ಅಭಿಮಾನಿಗಳಲ್ಲಿ ಕಾಣ್ತೀವಿ. ಎಲ್ರೂ ತುಂಬಾ ಹೆಣ್ಮಕ್ಳಿಗೆ ಗೌರವವನ್ನ ಕೊಡೋದಾಗ್ಲಿ, ರಕ್ತದಾನ ಮಾಡೋದಾಗ್ಲಿ, ಅನ್ನದಾನ ಮಾಡೋದಾಗ್ಲಿ ಪ್ರತಿ ವರ್ಷ ಆ, ತುಂಬಾ ಡೆಡಿಕೇಶನ್ ಇಂದ ಮಾಡ್ತಾರೆ. ಅದು ಸಂತೋಷ ಆಗುತ್ತೆ. ಇಲ್ಲಿ ಬಂದಾಗೆಲ್ಲ ತುಂಬಾ ಸಂತೋಷವಾಗಿ ನಾನು ವಾಪಸ್ ಹೋಗ್ತೀನಿ. Thank you.
ಹಾಂ
ಕಾನೂನು ವಿಚಾರವಾಗಿ ಅಥವಾ ನ್ಯಾಯದ ವಿಚಾರವಾಗಿ ನನಗೆ ಡೀಟೇಲ್ಸ್ ಗೊತ್ತಿಲ್ಲ ಫಸ್ಟ್ ಆಫ್ ಆಲ್. ಬಟ್ ಒಂದು ಚಿಕ್ಕ ವಯಸ್ಸಿಂದ ನೋಡ್ಕೊಂಡು ಬಂದಿದ್ರಲ್ಲಿ, ಆಮೇಲೆ ಬೇರೆ ಎಲ್ರಿಗೂ ಸಿಕ್ಕಿರುವಂತಹ ಮಾನ್ಯತೆ ಅದನ್ನೆಲ್ಲ ಕನ್ಸಿಡರ್ ಮಾಡಿದಾಗ ಪ್ರತಿದಿನ ಈ ಒಂದು ವಿಚಾರ ಕಾಡದೆ ಇರಲ್ಲ ನಮ್ಗೆ.
ನೋಡ್ದಾ?
ಯಾಕೆ ವಿಷ್ಣುದಾದ ಒಬ್ರಿಗೇನೆ ಮೋಸ ಆಗಿದೆ?
ತಗೊಂಡ್ರಲ್ಲ?
ಯಾಕೆ ವಿಷ್ಣುದಾದ ಒಬ್ರಿಗೆ ಮೋಸ ಆಗಿದೆ?
ಹಾಂ, ನೀನು ಇಂಟರ್ವ್ಯೂ ಮಾಡ್ತೀನಿ, ನನ್ನ ನಂಬರ್ ತಗೋ. ಅದು ಆಯ್ತು ತಗೋ.
ಅವ್ರ ಕೊಡುಗೆ ಕಡಿಮೆನಾ? ಅವ್ರು ಎಲ್ರಿಗೂ ಅವ್ರಿಗೆ ಸಿಗ್ಬೇಕಾದಂತ ಮನ್ನಣೆ ಯಾಕೆ ಸಿಗ್ತಾ ಇಲ್ಲ?
ನಗರ ಅಲ್ವಾ? ಪ್ಲ್ಯಾನ್ ಮಾಡಿ. ಇಲ್ಲಿ ಮೈಸೂರಲ್ಲಿ ಇಪ್ಪತ್ತ ಇದು ಐದನೇ ತಾರೀಕು ನಾನು ಮಾಡ್ತಾ ಐದು ಇಲ್ಲ ಆರನೇ ತಾರೀಕು ಮಾಡ್ತಾ ಇದ್ದೀನಿ. ನಿಜಕ್ಕೆ ಅಂದರೆ ಅನ್ಯಾಯ ಆಗಿದೆ.
ಅನ್ಯಾಯ ಆಗಿದೆ ಅನ್ನೋದಂತೂ ತುಂಬಾ ಚೆನ್ನಾಗಿ ಗೊತ್ತಾಗುತ್ತೆ. ಯಾಕಂದ್ರೆ ನಮ್ಮ ನಮ್ ಕಣ್ಮುಂದೆನೇ ಇದೆಯಲ್ಲ ಸಾಕ್ಷಿ, ಸೊ ಹಾಗಾಗಿ ಗೊತ್ತಾಗುತ್ತೆ.
ಅಂಕಲ್ ಆರಾಮ್. ಹಾಂ, ಆರಾಮ್.
ಬಟ್ ಡೆಫಿನೆಟ್ಲಿ ಮನಸ್ಸು ತುಂಬಾನೇ ನೋವಾಗುತ್ತೆ, ತುಂಬಾ ನೋವಾಗುತ್ತೆ. ಆಮೇಲೆ ಆ ವಿಚಾರ ಪ್ರತಿದಿನ ಕಣ್ಣಲ್ಲಿ ಮುಂದೆ ಬರುತ್ತೆ.
ಹೌದು ಹೌದು ಹೌದು, ನಾವು ಅದೇ ಕೇಳೋದು.
ಹೋಯ್ತಷ್ಟೇ, ಹೊಸ ಫೋನ್ ತಗೋಬೇಕು ಇವಾಗ ಹೋಗಿ.
ಆಮೇಲೆ ತಕ್ಕೊಡ್ತೀನಿ.
ಆ ತುಂಬಾ ದಾಹ ಆಗ್ತೈತೆ ಮಾತ್ರ.
ನೀರಾ?